ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ ಏನಿದೆ question. If y is equal to three cos of log x plus four sine of log x, show that x square y two plus x y one plus y is equal to zero ಅಂತ ಇದೆ. ಓಕೆ, ಸೊ ಇದನ್ನು ಇಕ್ವೇಷನ್ ಒನ್ ಅಂತ ಕರೆದಿದ್ವಿ ನಾವು. ಈಗ ಏನು ಮಾಡೋಣ, if equation ಒನ್ನನ್ನು ಡಿಫ್ರೆನ್ಷಿಯೇಟ್ ಮಾಡೋಣ. Okay, so differentiate equation one with respect to x. So ಅವಾಗ ವೈ ಇರೋದೇನಾಗುತ್ತೆ, ವೈ ಒನ್ ಆಗುತ್ತೆ. So three as it is ಬರೋಣ, ಯಾಕಂದರೆ ಕೋಎಫಿಷಿಯಂಟು. ಡಿಫ್ರೆನ್ಸಿಯೇಷನ್ ಆಫ್ ಕಾಸ್ ಅಂದ್ರೇನು, ಮೈನಸ್ ಸೈನ್. ಎಕ್ಸ್ ಪ್ಲೇಸಲ್ಲಿ ಏನಿದೆ, ಲಾಗ್ ಎಕ್ಸ್ ಇದೆ. So minus sine of log x ಆಯಿತು. ಸೊ ಮತ್ತು ಅಕಾರ್ಡಿಂಗ್ ಟು ಚೈನ್ ರೂಲ್ ನಾವೇನು ಮಾಡಬೇಕು, ಲಾಗ್ ಎಕ್ಸ್ ಡಿಫ್ರೆನ್ಷಿಯೇಟ್ ಮಾಡಬೇಕು. ಡಿಫ್ರೆನ್ಸಿಯೇಷನ್ ಆಫ್ ಲಾಗ್ ಎಕ್ಸ್ ಏನಾಗುತ್ತೆ, one by x. Next plus four ಅನ್ನೋದು ಕೋಎಫಿಷಿಯಂಟ್ ಹಂಗೆ ಬರ್ಕೊಳ್ಳೋಣ. ಡಿಫ್ರೆನ್ಸಿಯೇಷನ್ ಆಫ್ ಸೈನ್ ಅಂದ್ರೇನು, ಕಾಸ್. ಎಕ್ಸ್ ಪ್ಲೇಸಲ್ಲಿ ಏನಿದೆ, ಲಾಗ್ ಎಕ್ಸ್ ಇದೆ. ಸೊ ಲಾಗ್ ಎಕ್ಸ್ ಹಂಗೆ ಬರೋಣ. ಅಕಾರ್ಡಿಂಗ್ ಟು ಚೈನ್ ರೂಲು ಮತ್ತು ಲಾಗ್ ಎಕ್ಸನ್ನು ಡಿಫ್ರೆನ್ಷಿಯೇಟ್ ಮಾಡಿದರೆ ಒನ್ ಬೈ ಎಕ್ಸ್ ಆಯಿತು. ಓಕೆ, ಸೊ ಇಲ್ಲಿ ಅಬ್ಸರ್ವ್ ಮಾಡೋದಾದರೆ ಸೊ ಡಿನಾಮಿನೇಟ್ರಲ್ಲಿ ಎಕ್ಸ್ ಕಾಮನ್ ಇದೆ. ಸೊ ಹಂಗಾಗಿ ಇದನ್ನೇನಂತ ಬರೆಯೋಣ, minus three sine of sine of log x plus four cos of log x whole divided by x ಅಂತ ಬರೆಯೋಣ. So this is y one. Let us call this as equation number two. Okay, so next ಇದನ್ನು ಇನ್ನೊಂದು ಸಲ ಡಿಫ್ರೆನ್ಷಿಯೇಟ್ ಮಾಡೋಣ. Differentiate equation two with respect to x. So ಇಲ್ಲಿ ನಾವು ನೋಡೋದಾದರೆ you by V ಫಾರ್ಮಲ್ಲಿದೆ. ಸೊ ಅಂದರೆ ಕೋಶಂಟ್ ರೂಲ್ನ ಯೂಸ್ ಮಾಡಬೇಕಿಲ್ಲಿ. ಸೊ ವೈ ಒನ್ನ ಡಿಫ್ರೆನ್ಷಿಯೇಟ್ ಮಾಡಿದರೆ ಏನು ಬರುತ್ತೆ ನಮಗೆ, ವೈ ಟು ಬರುತ್ತೆ. ಸೊ ಇಲ್ಲಿ ಕೋಶಂಟ್ ರೂಲ್ ಏನಾಗುತ್ತೆ, denominator into differentiation of numerator ಅಂದರೆ ಮೈನಸ್ ತ್ರೀ ಹಂಗೆ ಬರೋಣ. ಡಿಫ್ರೆನ್ಸಿಯೇಷನ್ ಆಫ್ ಸೈನ್ ಅಂದರೆ ಏನಾಗುತ್ತೆ, ಕಾಸ್ ಆಫ್ ಲಾಗ್ ಎಕ್ಸ್ ಆಯಿತು. So differentiation of log x ಅಂದರೆ one by x plus four ಹಂಗೆ ಬರೆಯೋಣ. ಡಿಫ್ರೆನ್ಸಿಯೇಷನ್ ಆಫ್ ಕಾಸ್ ಅಂದರೆ ಮೈನಸ್ ಏನಾಗುತ್ತೆ, ಸೊ ಇದನ್ನು ಮೈನಸ್ ಬರೆಯೋಣ. Minus four into sine of log x into one by x. So ಏನಾಯ್ತಿದು, denominator into differentiation of numerator minus numerator ಬರೆಯೋಣ. ನ್ಯೂಮರೇಟರ್ ಏನಿದೆ, minus three sine of log x plus four cos of log x ಇದೆ ಇಂಟು ಡಿಫ್ರೆನ್ಸಿಯೇಷನ್ ಆಫ್ ಡಿನಾಮಿನೇಟರ್ ಅಂದರೆ ಎಕ್ಸ್ ಡಿಫ್ರೆನ್ಷಿಯೇಟ್ ಮಾಡಿದ್ರೆ ಏನು ಬರುತ್ತೆ, ಒನ್ ಬರುತ್ತೆ. So whole divide by denominator whole square ಅಂದರೆ ಏನಾಗುತ್ತೆ, ಎಕ್ಸ್ ಸ್ಕ್ವೇರ್. ಓಕೆ, ಸೊ ಈಗ y two is equal to, so ಇದನ್ನು ಸಿಂಪ್ಲಿಫೈ ಮಾಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ಒನ್ ಬೈ ಎಕ್ಸ್ ಇದೆ, ಇಲ್ಲಿನೂ ಒನ್ ಬೈ ಎಕ್ಸ್ ಇದೆ. So one by x common ತೆಗೆದ್ರೆ ಎಕ್ಸ್ ಮತ್ತು ಒನ್ ಬೈ ಎಕ್ಸ್ ಕ್ಯಾನ್ಸಲ್ ಆಗುತ್ತೆ. ಸೊ ಹಂಗಾದರೆ ಏನು ಉಳೀತು ಇಲ್ಲಿ, minus three cos of log x, next minus four sine of log x. Okay, so ಈ ಮೈನಸ್ನ ಮಲ್ಟಿಪ್ಲೈ ಮಾಡಿದರೆ ಮೈನಸ್ ಇಂಟು ಮೈನಸ್ ಏನಾಗುತ್ತೆ, ಪ್ಲಸ್ ಆಗುತ್ತೆ. Three sine of log x plus into minus minus four cos of Four cos of log x ಆಗುತ್ತೆ. ಓಕೆ, ಸೊ ಇಲ್ಲಿ ಡಿನಾಮಿನೇಟ್ರಲ್ಲಿ whole divided by x square ಆಗುತ್ತೆ. ಓಕೆ, ಸೊ ಇದನ್ನೇನಂತ ಕರೆಯೋಣ? ಇಕ್ವೇಷನ್ ತ್ರೀ ಅಂತ ಕರೆಯೋಣ. ಸೊ ನಮಗೇನು ಕೇಳಿದ್ರೆ ಪ್ರೂವ್ ಮಾಡಲಿಕ್ಕೆ? X square y two plus x y one plus y is equal to zero, ಹೌದಾ? ಸೊ ಈಗ ವೈ ಟು ಗೊತ್ತಿದೆ, ನೆಕ್ಸ್ಟ್ ವೈ ಒನ್ ಗೊತ್ತಿದೆ. ಸೊ ವೈ ಟುಗೆ ಏನು ಮಲ್ಟಿಪ್ಲೈ ಮಾಡಬೇಕು? ಎಕ್ಸ್ ಸ್ಕ್ವೇರ್ ಮಲ್ಟಿಪ್ಲೈ ಮಾಡಬೇಕು, ಓಕೆನಾ? ಸೊ ಹಂಗಂದರೆ consider x square y two plus x y one plus y. Okay, so ಅಂದರೆ ನಾವೇನು ಪ್ರೂವ್ ಮಾಡಬೇಕು ಅದನ್ನು ಲೆಫ್ಟ್ ಹ್ಯಾಂಡ್ ಸೈಡ್ ಕನ್ಸಿಡರ್ ಮಾಡಿದ್ದೀನಿ. ಸೊ ಈಗ ಸಬ್ಸ್ಟಿಟ್ಯೂಟ್ ಮಾಡಿ ಸಿಂಪ್ಲಿಫೈ ಮಾಡಿದರೆ ನಮಗೆ ಝೀರೋ ಬರಬೇಕು ರೈಟ್ ಹ್ಯಾಂಡ್ ಸೈಡ್, ಹೌದಾ? ಸೊ ಎಕ್ಸ್ ಸ್ಕ್ವೇರ್ ಬರಿತೀನಿ ಇಂಟು ವೈ ಟು ಅಂದರೆ ಏನಿದೆ? Minus three cos of log x minus four sine of log x plus three sine of log x minus four cos of log x whole divided by ಏನಿದೆ? ಎಕ್ಸ್ ಸ್ಕ್ವೇರ್ ಇದೆ, ಹೌದಾ? ಸೊ ಇಲ್ಲಿ x square x square cancel ಆಗಿಬಿಡುತ್ತೆ. ನೆಕ್ಸ್ಟ್ ಏನಿದೆ ಇಲ್ಲಿ? Plus x into y one ಇದೆ. Plus x into y one ಏನಿದೆ ನಮಗೆ? Minus three sine of log x plus four cos of log x by x ಐತೆ, ಹೌದಾ? ಸೊ ಹಂಗಂದರೆ minus three sine of log x plus four cos of log x whole divided by x. So ಇಲ್ಲಿ ಏನಾಯ್ತು? ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಯಿತು. ಪ್ಲಸ್ ಇನ್ನೇನು ಕನ್ಸಿಡರ್ ಮಾಡಬೇಕು? ವೈ ಕನ್ಸಿಡರ್ ಮಾಡಬೇಕು, ಓಕೆನಾ? ಸೊ ವೈ ಏನಿದೆ ನಮಗೆ? Plus, sorry, three cos of log x plus four sine of log x ಇದೆ. ಓಕೆ, ಸೊ ಇಲ್ಲಿ ಬರೆಯೋಣ ಏನು? Three cos of log x plus four sine of log x. So ಇದೇನು ಬರ್ಬೇಕು ನಮ್ಗೆ? ಸಿಂಪ್ಲಿಫೈ ಮಾಡಿದ್ರೆ ಝೀರೋ ಬರಬೇಕು, ಓಕೆನಾ? ಸೊ ಈಗ ಟರ್ಮ್ಸ್ ಬರೆಯೋಣ, ಏನೇನು ಉಳಿದಿದೆ? Minus three cos of log x, next ಏನು ಉಳಿತು? Minus four sine of log x plus three sine of log x minus four cos of log x ಉಳಿತು. ಸೊ ಇಲ್ಲೇನು ಉಳಿತು? Minus three sine of log x plus four cos of log x plus ಇಲ್ಲೇನು ಉಳಿತು? Three cos of log x minus, sorry, plus four sine of log x. So ಈಗ ನೋಡೋಣ, ಎಲ್ಲ ಟರ್ಮ್ ಕ್ಯಾನ್ಸಲ್ ಆಗುತ್ತಾ ಇಲ್ಲ. ಮೈನಸ್ ತ್ರೀ ಕಾಸ್ ಇಲ್ಲಿ plus three cos log x cancel ಆಯಿತು. Minus four sine plus four sine cancel, plus three sine minus three sine cancel, minus four cos plus four cos cancel ಆಯಿತು. ಸೊ is equal ಏನು ಬಂತು? ಝೀರೋ ಬಂತು ನಮಗೆ. So that is the required R H S, ಓಕೆನಾ? Thank you.